ಗುಣಾತ್ಮಕ ಹಾಗೂ ಆಕರ್ಷಿಸುವಂತಹ ಛಾಯಾಗ್ರಹಣ ಕ್ರಿಯಾಶೀಲ ವ್ಯಕ್ತಿಯ ಅದ್ಭುತ ಕಲೆ ಎಂದು ನಿವೃತ್ತ ಪ್ರಾಂಶುಪಾಲರಾದ ವಿಜಯವಾಮನ್ ಹೇಳಿದರು. ಸಾಗರ ತಾಲೂಕಿನ ಹೆಗ್ಗೋಡಿನ ನೀನಾಸಂ ಸಭಾಂಗಣದಲ್ಲಿ ಸಾಗರ ತಾಲೂಕು ಫೋಟೋಗ್ರಫಿ ಸೊಸೈಟಿ ಹಾಗೂ ನೀನಾಸಂ ಸಹಯೋಗದಲ್ಲಿ ಆಯೋಜಿಸಲಾಗಿದ್ದ 4 ದಿನಗಳವರೆಗಿನ ಛಾಯಾಗ್ರಹಣ ಕುರಿತ ಕಮ್ಮಟ ಉದ್ಘಾಟಿಸಿ ಮಾತನಾಡಿದರು.
ಒಂದು
ಛಾಯಾಗ್ರಹಣ ಆರಂಭಿಸಲು ಯಾವುದೇ ಅನುಭವ ಅಗತ್ಯವಿಲ್ಲ. ಆಸಕ್ತಿಯಿಂದ ಕಲಿಯಲು ಪ್ರಾರಂಭಿಸುವುದರಿಂದ ಗ್ರಹಣ ಶಕ್ತಿಯಿಂದ ವಿವೇಚನಾಯುತ ಛಾಯಾಗ್ರಹಣದಿಂದ ಅವಕಾಶಗಳು ತೆರೆದುಕೊಳ್ಳುತ್ತಲೇ ಅನುಭವ ಹೆಚ್ಚಾಗುತ್ತಲೇ ಸಾಗುತ್ತೆ ಎಂದು ವಿವರಿಸಿದರು.
ಮುಗ್ದೋಯ್ತು. ಅದಕ್ಕೆ ರಾಜಾರಾಮ್ ಹೇಳ್ತಿದ್ದಾರೆ, ಅದನ್ನು ಬಿಡಿ ಆ ಕಡೆಗೆ ಕ್ಯಾಮ್ರಾ ಇಟ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ನಾನು ಮೊನ್ನೆ ಕೆಲವು ಹೆಸರುಗಳನ್ನು ನಿಮಗೆ ಹೇಳಿ ಮುಗಿಸ್ತೀನಿ. ಹೆನ್ರಿ ಟ್ಯಾಲ್ಬಾಟ್, ಈತ ಜಗತ್ತಿನ ಮೊದಲ digital photographer Henry Talbot. Ansel Adams ಕೇಳಿರ್ತೀರಿ ನೀವೆಲ್ಲರೂ. ಮೊನ್ನೆ ನಾನು ನೋಡ್ತಾ ಇದ್ದಿದ್ದು ಡೇವಿಡ್ ಆರೋ ಅನ್ನುವಾಗ, ನೀವು ನೋಡಿಲ್ದೆ ಹೋದ್ರೆ ದಯವಿಟ್ಟು ನೋಡಿ. ಬರೀ ಬೇರೆ ಬೇರೆ ಚಿತ್ರಗಳಿದೆ, ಆದರೆ ಆನೆಗಳ ಮೇಲೆ ಆತ ಮಾಡಿರುವಂತ ಕೆಲಸ ಇದೆಯಲ್ಲ, ಎಲಿಫೆಂಟ್ ಫೋಟೋಗ್ರಫಿ ಮಾಡಿದ್ದಾರೆ, black and white, simply incredible. ಅಂದು ಒಬ್ಬ ಕ್ಯಾಮ್ರಾಮನ್ ಕಲೆನ ಆ ಲೆವೆಲ್ವರೆಗೂ ತಗೊಂಡು ಹೋಗಕ್ಕೆ ಸಾಧ್ಯವ? ಅದನ್ನು ನೋಡ್ತಿದ್ದಾಗಲೇ ನಂಗೆ ಅನ್ಸಿದ್ದು, everything boils down to poetry, it is simply poetry. ಬೆಳಕಿನ ಬಗ್ಗೆ ಮಾತಾಡ್ತಾ ಇದ್ವಿ, ಅದಕ್ಕೆ ಸಂಬಂಧಪಟ್ಟಂಗೆ ಒಂದು ಸಣ್ಣ ಇಂಗ್ಲಿಷ್ ಕವಿತೆಯನ್ನು ಓದಿ ನನ್ನ ಮಾತನ್ನ ಮುಗಿಸ್ತೇನೆ. ಅಮೆರಿಕದ ಬಹಳ ಪ್ರಸಿದ್ಧ ಕವಿ ಎಮಿಲಿ ಡಿಕಿನ್ಸನ್ ಅಂತ ಹೇಳಿ, ಕಾವ್ಯದ ತೀರಾ ಆಳದ ಅರ್ಥಕ್ಕೆ ಹೋಗೋದು.
ಫೋಟೋಗ್ರಫಿಗೆ ಸಂಬಂಧಪಟ್ಟಂತೆ ಹೇಳಬೇಕಾಗಿದ್ದನ್ನೆಲ್ಲ ಗೌತಮ್ ರಮೇಶ್ ಅವರು, ಗರಣಿ ವೆಂಕಟೇಶ್ ಅವರು, ಪಂಡಿತರು ರಾಜಾರಾಮ್ ಅವರು, ಇನ್ನು ಬರುವ ಬೇರೆ ಎಲ್ಲ ಸಂಪನ್ಮೂಲ ವ್ಯಕ್ತಿಗಳು ನಿಮಗೆ ಹೇಳ್ಕೊಡ್ತಾರೆ. ಆದರೆ ಈ ರೀತಿಯ ವರ್ಕ್ಶಾಪ್ಗಳನ್ನು ನೀನಾಸಂ ಯಾತಕ್ಕೆ ಮಾಡ್ತದೆ ಅನ್ನೋದ್ರ ಬಗ್ಗೆ ನಾನೊಂದು ಎರಡು ಮಾತುಗಳನ್ನು ಹೇಳಿ ಈ ನನ್ನ ಮಾತನ್ನು ಮುಗಿಸ್ತೇನೆ. ನಮ್ಮ ಬಹಳ ಮುಖ್ಯವಾದ ಒಂದು ವಿಶಾಲವಾದ ಉದ್ದೇಶ ಏನಂದ್ರೆ, ನಾವು ಇವತ್ತು ಯಾವುದನ್ನ ಒಂದು ಶಿಕ್ಷಣ ಅಂತ ಕರಿತೇವೆ, ಯಾವುದನ್ನ ಎಜುಕೇಶನ್ ಅಂತ ಕರಿತೇವೆ, ಆ ಶಬ್ದದ ವ್ಯಾಪ್ತಿಯನ್ನೇ ಸ್ವಲ್ಪ ವಿಸ್ತಾರ ಮಾಡಬೇಕು ಅನ್ನೋದು ನಮ್ಮ ಬಹಳ ಮುಖ್ಯವಾದ ಉದ್ದೇಶ. ಇವತ್ತಿನ ಇದರಲ್ಲಿ ಏನಾಗಿದೆ ಅಂತಂದ್ರೆ, ಶಿಕ್ಷಣ ಅಂತಂದ್ರೆ ಬಹಳ ಮುಖ್ಯವಾಗಿ ಓದೋದು ಬರೆಯೋದನ್ನು ಕಲಿಸೋದಕ್ಕೆ ಮತ್ತೆ ನಮ್ಮ ಉದ್ಯೋಗವನ್ನ ನಾವು ಕ್ಯಾಪ್ಚರ್ ಮಾಡೋದಕ್ಕೆ ಏನು ಬೇಕು ಅದನ್ನು ಕಲಿಸೋದು ಮಾತ್ರ ಶಿಕ್ಷಣ. ಉಳಿದಿದ್ದು ಯಾವುದು ಶಿಕ್ಷಣ ಅಲ್ಲ. ನಿಮ್ಗೆ ಚೆನ್ನಾಗಿ ಅಡುಗೆ ಮಾಡಕ್ ಬಂದ್ರೆ ಅದರಿಂದ ಏನು ಉಪಯೋಗ ಇಲ್ಲ, ನೀವು ಚೆನ್ನಾಗಿ ಚಿತ್ರ ಬರೆದ್ರೆ ಅದರಿಂದ ಏನು ಉಪಯೋಗ ಇಲ್ಲ, ನೀವು ಒಳ್ಳೆ ಡಾನ್ಸ್ ಮಾಡ್ತೀರಿ ಅಂದ್ರೆ ಏನು ಉಪಯೋಗ ಇಲ್ಲ, ನೀವು ಸಂಗೀತ ಬಹಳ ಚೆನ್ನಾಗಿ ಹಾಡ್ತೀರಿ ಅಂದ್ರೆ ಅದರಿಂದ ಏನು ಲಾಭ ಅಂತ ಕೇಳ್ತಾರೆ. ಸೊ ಈ ರೀತಿ ನಾವು ಒಂದು ರೀತಿ ಅರ್ಥ, ಎಲ್ಲಕ್ಕೂ ಅರ್ಥ ಬೇಕು ಅಂತ, ಅರ್ಥ ಅಂದ್ರೆ ದುಡ್ಡು ಅಂತ ಇನ್ನೊಂದು ಅರ್ಥ. ಸೊ ಎಲ್ಲವೂ ಒಂಥರ ಅರ್ಥ ಮುಖ್ಯ ಆಗಿರುವ ಒಂದು ಸಮಾಜದಲ್ಲಿ ಇವತ್ತು ಬರುತ್ತೆ. ಹಂಗಾಗಿ ಇವತ್ತಿನ ಶಿಕ್ಷಣದಲ್ಲಿ ಒಂಥರ ಒಂದು ಅರ್ಥ ಪ್ರಾಧಾನ್ಯ ಜಾಸ್ತಿ ಆದಾಗ ನಾವು ಸ್ವಲ್ಪ ಅರ್ಥ ವಿರೋಧವಾದ ಕೆಲಸವನ್ನ ಈ ಶಿಬಿರಗಳ ಮೂಲಕ ಮಾಡ್ತೇವೆ. ಅದು ರಂಗಭೂಮಿಯ ಶಿಬಿರ ಇರ್ಬೋದು, ಸಂಗೀತದ ಶಿಬಿರ ಇರ್ಬೋದು, ನೃತ್ಯದ ಶಿಬಿರ ಇರ್ಬೋದು, ಫೋಟೋಗ್ರಫಿ ಶಿಬಿರ ಇರ್ಬೋದು. ಈ ತರದ ಶಿಬಿರ ಹಂಗಾದ್ರೆ ಮಾಡಿ ಏನು ಉಪಯೋಗ? ಬರೀ ಇವೆಲ್ಲ ಮನಸ್ಸಿನ ಸಂತೋಷಕ್ಕಾಗಿ ಮಾತ್ರ ಇರೋಲ್ಲ. ಹೌದು, ಒಂದ್ ರೀತಿಯಲ್ಲಿ ಮನಸ್ಸಿನ ಸಂತೋಷ. ಯಾಕಂದ್ರೆ ಮನುಷ್ಯರಿಗೆ ಎಷ್ಟು ದುಡ್ಡು ಕೊಟ್ಟರು ಸಂತೋಷ ಆಗೋದಿಲ್ಲ, ಮನಸ್ಸಿನ ಸಂತೋಷ ಆದ್ರೆ ಮಾತ್ರ ಸಂತೋಷ ಆಗುತ್ತೆ. ಸೊ ಈ ಮನುಷ್ಯರಿಗೆ ಬಹಳ ಮುಖ್ಯವಾಗಿ ಬೇಕಾಗಿ ಮನಸ್ಸಿನ ಸಂತೋಷವೇ ಹೊರತು ದುಡ್ಡಲ್ಲ. ಆ ಕಾರಣದಿಂದಲೂ ಒಂದು ಹೌದು. ಆದ್ರೆ ಇನ್ನೊಂದು, ನಾವು ಇವತ್ತು ಶಿಕ್ಷಣ ಅನ್ನುವ ಶಬ್ದವನ್ನೇ ಸ್ವಲ್ಪ ವಿಶೇಷವಾಗಿ ಅಗಲಿಸಿ ನೋಡಬೇಕು. ಇವತ್ತಿನ ಕಾಲದಲ್ಲಿ ಇಷ್ಟೆಲ್ಲ ಶಿಕ್ಷಣ ಜಾಸ್ತಿ ಆದಂಗೂ ಹಿಂಸೆ ಜಾಸ್ತಿ ಆಗ್ತಾ ಇದೆ, ಗಲಾಟೆ ಜಾಸ್ತಿ ಆಗ್ತಾ ಇದೆ, ಎಜುಕೇಶನ್ ಜಾಸ್ತಿ ಆದಷ್ಟು ಲರ್ನಿಂಗ್ ಕಮ್ಮಿ ಆಗ್ತಾ ಇದೆಯಲ್ಲ, ಯಾತಕ್ಕೆ ಅಂತ ನಾವು ಯೋಚನೆ ಮಾಡಬೇಕು. ಇವತ್ತಿನ ಕಾಲದ ಒಂದು ಬಹಳ ದೊಡ್ಡ ಕಾಂಟ್ರಡಿಕ್ಷನ್ ಏನಂತಂದ್ರೆ, ಮಿಲಿಟರಿ ಜಾಸ್ತಿ ಆಗ್ತಾ ಇದೆ ಅಂದ್ರೆ ಸೆಕ್ಯೂರಿಟಿ ಕಮ್ಮಿ ಆಗ್ತಾ ಇದೆ, ಮೆಡಿಸಿನ್ ಜಾಸ್ತಿ ಆಗ್ತಾ ಇದೆ, ಹೆಲ್ತ್ ಕಮ್ಮಿ ಆಗ್ತಾ ಇದೆ, ಎಜುಕೇಶನ್.